ಹಾಯ್ ಫ್ರೆಂಡ್ಸ್, ಎ ಕ್ರಿಯೇಷನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ತಮಗೆಲ್ಲರಿಗೂ ಹೋಳಿ ಹುಣ್ಣಿಮೆಯ ಶುಭಾಶಯಗಳು. ವೀಕ್ಷಕ ಬಂಧುಗಳೇ, ಹಬ್ಬಗಳ ತವರೂರಾಗಿರುವ ನಮ್ಮ ಭಾರತ ದೇಶದಲ್ಲಿ ಮಹಾಶಿವರಾತ್ರಿ ಹಬ್ಬದ ನಂತರ ಬರುವಂಥ ಆಧ್ಯಾತ್ಮಿಕ ಹಿನ್ನೆಲೆ ಇರುವಂಥ ಮತ್ತೊಂದು ಹಬ್ಬವೆಂದರೆ holi habba. ಫಾಲ್ಗುಣ ಮಾಸದ ಶುದ್ಧ ಹುಣ್ಣಿಮೆ ಎಂದರೆ ಚಾಂದ್ರ ಚಾಂದ್ರಮಾನ ಪಂಚಾಂಗದ ಪ್ರಕಾರ ವರ್ಷದ ಕೊನೆಯ ಹುಣ್ಣಿಮೆಯಿಂದ holi habba ಹುಣ್ಣಿಮೆ ಎಂದು ನಾವು ಕರೆಯುತ್ತೇವೆ. ಈ ಹಬ್ಬದಲ್ಲಿ ಬಣ್ಣಗಳ ಜೊತೆ ಆಟವಾಡಲು ಹಿರಿಯರು ಕಿರಿಯರು ಅನ್ನುವ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರೂ ಖುಷಿಯಾಗಿ ಪಾಲ್ಗೊಳ್ಳುತ್ತಾರೆ. ಪುರಾಣಗಳ ಪ್ರಕಾರ ತಾರಕಾಸುರ ಎಂಬ ರಕ್ಕಸನು ಬ್ರಹ್ಮದೇವರಲ್ಲಿ ಘೋರ ತಪಸ್ಸನ್ನು ಆಚರಿಸಿ ತನಗೆ ಶಿವದೇವರಿಗೆ ಏಳು ದಿನದಲ್ಲಿ ಜನಿಸುವಂತಹ ಪುತ್ರನಿಂದ ಮಾತ್ರ ಸಾವು ಬರುವಂತೆ ವರವನ್ನು ಪಡೆದಿರುತ್ತಾನೆ. ಬ್ರಹ್ಮದೇವರಿಂದ ವರವನ್ನು ಪಡೆದ ತಾರಕಾಸುರ ಅಹಂಕಾರದಿಂದ ಲೋಕದೆಲ್ಲೆಡೆಯೂ ಉಪಟಳ ನೀಡಲು ಪ್ರಾರಂಭಿಸುತ್ತಾನೆ. ಈತನ ಉಪಟಳಕ್ಕೆ ಸುಸ್ತಾದ ದೇವತೆಗಳೆಲ್ಲರೂ ಸಹಾಯವನ್ನು ಬೇಡಿ ಶಿವ ಪರಮಾತ್ಮರಲ್ಲಿ ಓಡೋಡಿ ಬರುತ್ತಾರೆ. ಆಗ ಶಿವ ಪರಮಾತ್ಮರು ಸಮಾನ ಸ್ಥಿತಿಯಲ್ಲಿ ಧ್ಯಾನಸಂಗಿಯಾಗಿರುತ್ತಾರೆ. ಆಗ ಶಿವದೇವರ ಧ್ಯಾನವನ್ನು ಭಂಗಿಪಡಿಸಿ ಪಾರ್ವತಿ ದೇವಿಯನ್ನು ಮೋಹಿಸುವಂತೆ ಮಾಡಲು ದೇವಾನುದೇವತೆಗಳು ರತಿ ಮನ್ಮಥರನ್ನು ಒಪ್ಪಿಸುತ್ತಾರೆ. ರತಿ ಮನ್ಮಥರು ಧ್ಯಾನದಲ್ಲಿರುವಂತಹ ಮಹಾದೇವರ ಎದುರು ನೃತ್ಯ ಮಾಡಿ ಹೂವಿನ ಬಾಣವನ್ನು ಬಿಟ್ಟು ಶಿವದೇವರ ಧ್ಯಾನಕ್ಕೆ ಭಂಗ ಉಂಟು ಮಾಡುತ್ತಾರೆ. ಇದರಿಂದ ಕುಪಿತಗೊಂಡ ಶಿವದೇವರು ತಮ್ಮ ಮೂರನೇ ಕಣ್ಣಿನಿಂದ ಮನ್ಮಥನನ್ನು ಸುಟ್ಟುಬಿಡುತ್ತಾರೆ. ಮನ್ಮಥನ ಪತ್ನಿ ರತಿಯು ಬೇಡಿಕೊಂಡಾಗ ಆಕೆಗೆ ಮಾತ್ರ ಮನ್ಮಥ ಕಾಣಿಸುವಂತೆ ಶಿವದೇವರು ವರವನ್ನು ನೀಡುತ್ತಾರೆ. ಕಾಮನು ಶಿವದೇವರ ಕೆಂಗಣ್ಣಿಗೆ ಗುರಿಯಾಗಿ ಸುಟ್ಟಿ ಹೋದ ದಿನವನ್ನು ಕಾಮಣ್ಣನ ಹಬ್ಬ ಅಥವಾ ಹೋಳಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತದೆ. ಮನ್ಮಥನನ್ನು ಕಾಮದೇವರು ಎಂದು ನಾವು ಕರೆಯುತ್ತೇವೆ. ಹೋಳಿ ಹಬ್ಬದ ದಿನ ಜನರು ಕಾಮದೇವರ ಪ್ರಕೃತಿಯನ್ನು ಊರಿನ ಗುಡಿಕಟ್ಟೆಗಳ ಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿ ನಂತರ ದಹನ ಮಾಡಿ ಸಂಭ್ರಮಿಸುತ್ತಾರೆ. ಅನಂತರ ಪರಸ್ಪರ ಬಣ್ಣವನ್ನು ಹಚ್ಚಿ ಸಂಭ್ರಮಿಸುತ್ತಾರೆ. ಕಾಮನೆಗಳ ಪ್ರತೀಕವಾದ ಮನ್ಮಥ ಇಂದಿಗೂ ಎಲ್ಲರ ಎಲ್ಲರನ್ನೂ ತನ್ನ ಆಕರ್ಷಣೆ ಶಕ್ತಿಯಿಂದ ಆವರಿಸುತ್ತಾನೆ. ಆದರೆ ನಾವು ನಮ್ಮ ಮನೋಬಲದಿಂದ ಆ ಕಾಮನೆಗಳನ್ನೆಲ್ಲ ಭಸ್ಮ ಮಾಡಬೇಕೆಂಬುದೇ ಆ ದಿನದ ಸಂದೇಶ. ನಮ್ಮ ಕರ್ನಾಟಕ ರಾಜ್ಯಾದ್ಯಂತವೂ ಹೋಳಿ ಹಬ್ಬದ ಆಚರಣೆ ಮಾಡಲಾಗುತ್ತದೆ. ಆದರೂ ಈ ಹಬ್ಬದ ನಿಜವಾದ ಸೊಬಗನ್ನು ನಾವು ಸವಿಯಬೇಕಾದರೆ ಉತ್ತರ ಕರ್ನಾಟಕದ ಭಾಗಕ್ಕೆ ತೆರಳಬೇಕು. ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಹಬ್ಬವನ್ನು ಅತಿಯಾಗಿ ವಿಶಿಷ್ಟವಾಗಿ ವಿನೂತನವಾಗಿ ಆಚರಿಸುವಂತಹ ಒಂದು ಊರಿದೆ. ಆ ಊರಿನಲ್ಲಿ ಪ್ರತಿಷ್ಠಾಪಿಸಲ್ಪಡುವ ಕಾಮದೇವನನ್ನು ಋಷಿಯೊಬ್ಬರು ಅಮೂಲ್ಯ ಗಿಡಮೂಲಿಕೆಗಳಿಂದ ಉಪಯೋಗಿಸಿಯೇ ತಯಾರಿಸಿದ್ದಾರೆ.
ಇಡೀ ರಾಜ್ಯದಲ್ಲಿ ಇಷ್ಟೊಂದು ಚೆಲುವನಾದ ಕಾಮಣ್ಣನ ನೋಡಲು ತಮಗೆಲ್ಲ ದೊರಕುವುದಿಲ್ಲ. ಇಲ್ಲಿನ ಕಾಮಣ್ಣನನ್ನು ಕೇವಲ ಕಾಮದಹನ ಸಾಂಕೇತಿಕ ಮೂರ್ತಿಯಾಗಿ ಉಳಿದುಕೊಂಡಿಲ್ಲ. ಬದಲಾಗಿ ಭಕ್ತಿಯಿಂದ ಆರಾಧಿಸುವ ಅಪೇಕ್ಷವಾಗಿ ಇಲ್ಲಿನ ಕಾಮಣ್ಣನನ್ನು ಕರುಣಿ ಕರುಣಿಸುವುದರಿಂದಲೇ ದೇವರ ಸ್ಥಾನಕ್ಕೇರಿದ್ದಾನೆ. ಈ ಕಾಮದೇವರು ಪವಾಡ ಸದೃಶಗಳಿಂದಾಗಿಯೇ ಈ ಊರಿನಲ್ಲಿ ಆಚರಿಸಲ್ಪಡುವಂತಹ ಹೋಳಿ ಹಬ್ಬಕ್ಕೆ ಒಂದು ಜಾತ್ರೆಯ ಸ್ವರೂಪ ದೊರಕುತ್ತದೆ. ನಾವಿಂದು ಹೇಳಿ ಹೊರಟಿರುವುದು ಧಾರವಾಡ ಜಿಲ್ಲೆಯ ನವಲಗುಂದದ ಎಂಬ ಊರಿನಲ್ಲಿ ಪ್ರತಿಷ್ಠಾಪಿಸಲ್ಪಡುವಂತಹ ಕಾಮಣ್ಣಗಳ ವೈಶಿಷ್ಟ್ಯತೆಗಳ ಬಗ್ಗೆ. ನವಲಗುಂದ ಎಂಬ ಊರಿನಲ್ಲಿ ಸುಮಾರು ಹದಿನಾಲ್ಕು ಓಣಿಗಳಲ್ಲಿ ಕಾಮಣ್ಣನನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಇವುಗಳಲ್ಲಿ ರಾಮಲಿಂಗ ಓಣಿಯಲ್ಲಿರುವಂತಹ ರಾಮಲಿಂಗ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಲ್ಪಡುವ ಕಾಮಣ್ಣನಿಗೆ ಬಹಳ ಮಹತ್ವವಿದೆ. ನವಲಗುಂದದ ರಾಮಲಿಂಗ ಕಾಮಣ್ಣನ ಮೂರ್ತಿಗೆ ಶತಶತಮಾನಗಳ ಇತಿಹಾಸವಿದೆ. ಸ್ಥಳ ಇತಿಹಾಸ: ಸವಣೂರ ನವಾಬರ ಕಾಲದಲ್ಲಿ ಒಬ್ಬ ಸಿದ್ಧಿ ಪುರುಷರು ನವಲಗುಂದದಲ್ಲಿ ವಾಸಿಸುತ್ತಿದ್ದರು. ಅವರು ಎಲ್ಲೆಡೆಯೂ ಕಾಮಣ್ಣನ ಮೂರ್ತಿಯನ್ನು ಸಾಂಕೇತಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಕಾಮದಹನವನ್ನು ನಡೆಸುತ್ತಿರುವುದನ್ನು ಕಂಡು ತಾನೊಂದು ವಿಶಿಷ್ಟ ಕಾಮದೇವರ ಮೂರ್ತಿಯನ್ನು ರಚಿಸಬೇಕೆಂದು ಪಣತೊಡುತ್ತಾರೆ. ತಾವು ಸೃಷ್ಟಿಸುವ ಮೂರ್ತಿಯ ಜೀವಕಳೆಯಿಂದ ಕೂಡಿರಬೇಕೆಂದು, ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸುವ ಆರಾಧ್ಯ ದೇವ ದೇವರಾಗಿರಬೇಕೆಂದು ಉದ್ದೇಶದಿಂದ ಈ ಸಿದ್ಧಿ ಪುರುಷರು ಪ್ರತಿ ಅಮಾವಾಸ್ಯೆಯ ಹಿಂದಿನ ದಿನ ಒಂದೊಂದು ನಕ್ಷತ್ರದ ದಿನ ಒಂದೊಂದು ಬಗೆಯ ವನಸ್ಪತಿಯಿಂದ ಕಾಮದೇವರನ್ನು ಒಂದೊಂದು ಭಾಗವನ್ನು ತಯಾರಿಸುತ್ತಾ ಬರುತ್ತಾರೆ. ನೂರ ಒಂದು ಬಗೆಯ ಗಿಡಮೂಲಿಕೆಗಳಿಂದ ಕಾಮದೇವರ ಮೂರ್ತಿಯನ್ನು ತಯಾರಿಸುವ ಇಚ್ಛೆಯನ್ನು ಅವರು ಹೊಂದಿರುತ್ತಾರೆ. ಹೀಗೆ ತಯಾರಿಸಲಾದ ಕಾಮದೇವರ ಮೂರ್ತಿಯನ್ನು ಪೂರ್ಣಗೊಂಡಿದ್ದರೆ ಆ ಮೂರ್ತಿಯ ಅಪೂರ್ವ ಅಂಗಸೌಷ್ಠವದ ಜೊತೆಗೆ ಜೀವಕಳೆಯನ್ನು ತಳೆಯುತ್ತಿತ್ತಂತೆ. ಆದರೆ ಆ ಕಾಮದೇವರ ಮೂರ್ತಿ ಪೂರ್ಣಗೊಳ್ಳುವ ಮೊದಲೇ ಆ ಸಿದ್ಧಿ ಪುರುಷರು ಅಕಾಲಿಕ ಮರಣಕ್ಕೊಳಗಾದರು. ಆದರೂ ಸಹ ಆ ಕಾಮಣ್ಣನ ಮೂರ್ತಿಯ ಅತ್ಯಂತ ಸುಂದರವಾಗಿರುತ್ತದೆ. ಗಂಭೀರ ಮೀಸೆಯುಳ್ಳ ಹಸನ್ಮುಖದಿಂದ ಅತ್ಯಂತ ಸುರದೃಷ್ಟಿಯಾಗಿ ಜೀವಂತಿಕೆ ಎದ್ದು ಬರುವಂತೆ ಗೋಚರಿಸುತ್ತದೆ. ಹೀಗಾಗಿ ಸಿದ್ಧಿ ಪುರುಷರು ಗಿಡಮೂಲಿಕೆಗಳಿಂದ ತಯಾರಿಸಲಾದ ಕಾಮಣ್ಣನನ್ನು ಊರಿನ ಜನರು ರಾಮಲಿಂಗೇಶ್ವರ ದೇಗುಲದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದರಂತೆ. ನವಲಗುಂದದಲ್ಲಿ ಪ್ರತಿ ವರ್ಷದಲ್ಲಿ ಹೋಳಿ ಹುಣ್ಣಿಮೆಯ ಮೊದಲು ಬರುವ ಏಕಾದಶಿಯಂದು ಪೆಟ್ಟಿಗೆಯಲ್ಲಿ ಸುರಕ್ಷ ಸುಸಜ್ಜಿತವಾಗಿ ಇಡಲಾಗಿರುವಂತಹ ಕಾಮಣ್ಣನ ಅಂಗಾಂಗಗಳನ್ನು ತೆಗೆದು ನಿಂತ ಭಂಗಿಯಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಮರುದಿನ ದ್ವಾದಶಿಯಂದು ಕಾಮಣ್ಣನ ದರ್ಶನ ಪ್ರಾರಂಭವಾಗುತ್ತದೆ.
ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ, ರಾಯಚೂರು, ರಾಣೆಬೆನ್ನೂರು, ಬೆಳಗಾವಿ, ವಿಜಯಪುರ, ಕಲಬುರಗಿ ಹಾಗೂ ನೆರೆಯ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ಹಲವು ಪ್ರದೇಶಗಳಿಂದ ಲಕ್ಷಾಂತರ ಮಂದಿ ಭಕ್ತಾದಿಗಳು ಸುಡು ಬಿಸಿಲನ್ನು ಲೆಕ್ಕಿಸದೆ ಸರದಿ ಸಾಲಿನಲ್ಲಿ ನಿಂತು ಕಾಮಣ್ಣನ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಹೀಗೆ ಬರುವ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ವಿವಿಧ ವಸ್ತುಗಳನ್ನು ಅರ್ಪಿಸಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಸಂತಾನ ಭಾಗ್ಯಕ್ಕೆ ತೊಟ್ಟಿಲು, ಕಂಕಣ ಭಾಗ್ಯಕ್ಕೆ ಬೆಳ್ಳಿಯ ಬಾಸಿಂಗ, ಸ್ವಂತ ಮನೆ ಮತ್ತು ಆಸ್ತಿಗಾಗಿ ಛತ್ರಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಸ್ತ, ವ್ಯಾಪಾರ, ನೌಕರಿ ಹಾಗೂ ಪಾದುಕೆ ಹೀಗೆ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಭಕ್ತಾದಿಗಳು ಹಲವು ಬಗೆಯ ವಸ್ತುಗಳನ್ನು ಹರಕೆ ರೂಪದಲ್ಲಿ ಕಾಮಣ್ಣನಿಗೆ ಅರ್ಪಿಸುತ್ತಾರೆ. ರಾಮಲಿಂಗ ಕಾಮಣ್ಣನ ಮಹಿಮೆ ಸಾಕ್ಷಿಯಾಗಿ ಸಹಸ್ರಾರು ಜನರು ಫಲಿಸುತ್ತಿರುವುದರಿಂದಲೇ ನವಲಗುಂದದ ಕಾಮಣ್ಣನ ಪ್ರಸಿದ್ಧಿ ಕರ್ನಾಟಕ ರಾಜ್ಯಾದ್ಯಂತ ಹರಡಿಕೊಂಡಿದೆ. ನಂತರ ರಾತ್ರಿ ಕಾಮದಹನವನ್ನು ಸಾಂಕೇತಿಕವಾಗಿ ನಡೆಸಿ ಕಾಮಣ್ಣನ ಮೂರ್ತಿಯ ಭಾಗಗಳನ್ನು ಕಳಚಿ ಪೆಟ್ಟಿಗೆಯಲ್ಲಿ ಭದ್ರಪಡಿಸುತ್ತಾರೆ. ಹೋಳಿ ಹುಣ್ಣಿಮೆಯಂದು ದಹನಗೊಳ್ಳುವ ಕಾಮಣ್ಣನು ಯುಗಾದಿಯ ಮರುದಿನ ಪ್ರತಿಪದೆಯಂದು ಮರುಹುಟ್ಟನ್ನು ಪಡೆದುಕೊಳ್ಳುತ್ತಾನೆ ಎಂಬುದು ಇಲ್ಲಿಯ ಪ್ರತೀತಿ. ಈ ಸಂದರ್ಭದಲ್ಲಿ ಪುನಃ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಕಾಮದೇವನನ್ನು ಕುಳಿತಿರುವ ಭಂಗಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಹೋಳಿ ಹಬ್ಬದ ಸಂದರ್ಭದಲ್ಲಿ ನಿಂತ ಭಂಗಿಯಲ್ಲಿ ರಾಮ ಕಾಮಣ್ಣನನ್ನು ಪ್ರತಿಷ್ಠಾಪಿಸಿದರೆ ಮರುಹುಟ್ಟು ಸಂದರ್ಭದಲ್ಲಿ ಕುಳಿತ ಭಂಗಿಯಲ್ಲಿ. ಅದೇ ಅಂಗಾಂಗವನ್ನು ಬಳಸಿ ರಾಮ ಕಾಮಣ್ಣನ ಮೂರ್ತಿಯನ್ನು ಸೃಷ್ಟಿ ಮಾಡಲಾಗುತ್ತದೆ. ಯುಗಾದಿಯಂದು ಕೂಡ ಲಕ್ಷಾಂತರ ಮಂದಿ ನವಲಗುಂದಕ್ಕೆ ಆಗಮಿಸಿ ಕಾಮಣ್ಣನ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಮರುಹುಟ್ಟನ್ನು ಪಡೆದು ವರ್ಷದಲ್ಲಿ ಎರಡು ಬಾರಿ ದರ್ಶನವನ್ನು ನೀಡುವ ಮೂಲಕ ನವಲಗುಂದದ ರಾಮಲಿಂಗೇಶ್ವರ ಕಾಮಣ್ಣನ ಪ್ರಸಿದ್ಧಿಯಾಗಿದ್ದಾರೆ. ನವಲಗುಂದವು ಧಾರವಾಡ ಜಿಲ್ಲೆಯ ತಾಲೂಕು ಕೇಂದ್ರವಾಗಿದ್ದು, ಧಾರವಾಡದಿಂದ ನಲವತ್ತೈದು ಕಿಲೋಮೀಟರ್ ಹಾಗೂ ಹುಬ್ಬಳ್ಳಿಯಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ವೀಕ್ಷಕರೇ, ಹೋಳಿ ಹುಣ್ಣಿಮೆಯ ದಿನದಂದು ರಾಮಲಿಂಗೇಶ್ವರ ಪರಿಚಯ ಮಾಡಿಕೊಂಡು ತಮಗೆಲ್ಲರಿಗೂ ಆ ಭಗವಂತ ಕೃಪಾಕಟಾಕ್ಷವಾಗಿ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.